ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಮಾಡ್ತೀರಿ, ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ. ಓಕೆ, ಅದಕ್ಕಿಂತ ಮುಂಚೆ ಇನ್ನೊಂದೇನಪ್ಪಾ ಅಂದ್ರೆ ಬುಧವಾರ BANK NIFTY ಎಕ್ಸ್ಪೈರ್ ಇದೆ. ಸೊ ಅದಕ್ಕೆ ಸ್ವಲ್ಪ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ, ವಿತ್ ಸ್ಟ್ರಾಟಜಿ ಕೂಡ ಇಲ್ಲಿ ಅನಾಲಿಸಿಸ್ ಮಾಡೋಣ. ಓಕೆ ಓಕೆ ನಿಫ್ಟಿ ಒಳಗಡೆ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದಕ್ಕೆ ಫಸ್ಟ್ ಬಂದ್ಬಿಡ್ತೀನಿ. ಸೊ ನಿಫ್ಟಿನ ಹದಿನೈದು ನಿಮಿಷ ಸ್ವಿಚ್ ಮಾಡ್ತೀನಿ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ದೆ ಅಂದ್ರೆ ಇಲ್ಲಿ ಸಪೋರ್ಟ್ ಡ್ರಾ ಮಾಡಿಟ್ಕೊಂಡಿದ್ದೆ, ಯಾವುದು twenty one thousand six eighty to seventy level. Market in case ಏನಾದ್ರು ಬ್ರೀಚ್ ಆಗ್ಬಿಟ್ಟಂದ್ರೆ ನಾವು ಹೈ ಲೋವರ್ ಹೈ ಕಂಡ್ರೆ ಸೆಲ್ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಎಷ್ಟು ನೀಟಾಗಿ ನಮಗೆ ಎಂಟ್ರಿ ಕೊಟ್ಟಿದ್ದಾನೆ ನೋಡ್ಕೊಂಡು, break down K retest lower high ಮಾಡ್ದ, ಆಮೇಲೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಕೂಡ ಡಿಸ್ಕಷನ್ ಮಾಡಿದ್ವಿ. Market almost twenty one five seventy five ಆಸ್ಪಾಸು ಹೋಗಿ ಬಂದಿದ್ದಾನೆ. ಮಾರ್ಕೆಟ್ ಅಲ್ಲಿಂದ ರಿವರ್ಸ್ ಆಗ್ಲಿಕ್ಕೆ ಕಾರಣ ಇದನ್ನ ನಾನೇನ್ ಮಾಡಿದ್ದೆ, ನನ್ನ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡಿದ್ದೆ, ಇಲ್ಲಿ ಸಪೋರ್ಟ್ ಇದೆ ಸರ್ ಅಂತೇಳಿ. ಓಕೆ, ಇದನ್ನ ನೀವು ಹೈಯರ್ ಟೈಮ್ ಫ್ರೇಮ್ ನೋಡಿದ್ರೆ ಚೆನ್ನಾಗಿ ಗೊತ್ತಾಗ್ತದೆ ಇಲ್ಲಿ ಸಪೋರ್ಟ್ ಇತ್ತೋ ಇಲ್ವೋ ಅಂತೇಳಿ. ಸೊ ಮಾರ್ಕೆಟ್ ಏನ್ ಮಾಡಿದ, ಹಲವು ಬಾರಿ ಇಲ್ಲಿ ಏನ್ ಮಾಡಿದಾನೆ, ಆ ರಿಜೆಕ್ಷನ್ ಫೇಸ್ ಮಾಡಿದ್ದ. ಈಗ ಏನ್ ಮಾಡಿದಾನೆ, ಅದು ಸಪೋರ್ಟ್ ತರ ಕೆಲಸ ಮಾಡ್ತಿದೆ. ಓಕೆ, ಇದನ್ನ ಡ್ರಾ ಮಾಡಿ ಇಟ್ಕೋತೀರಿ ನೀವು ಇಂಟ್ರಾಡೇ ಟ್ರೇಡ್ ಮಾಡೋದಕ್ಕೆ. ಓಕೆನಾ, ಕ್ಲಿಯರ್ ಇದೆ. ಸೊ ಇನ್ನೇನ್ ಮಾಡ್ತೀರಿ, ನಾಳೆ ಯಾವ ರೀತಿ ಪ್ಲಾನ್ ಮಾಡ್ತೀರಿ ಅನ್ನೋದ್ ಬಗ್ಗೆ ಈಗ ಡೀಟೇಲ್ ಆಗಿ ನೋಡ್ಕೋಣ. ಓಕೆ, ಫಸ್ಟ್ ಆಫ್ ಆಲ್ ಏನ್ ಮಾಡಿದೀನಿ, ನಾನು ಹದಿನೈದು ನಿಮಿಷ ಸ್ವಿಚ್ ಮಾಡ್ಬಿಡ್ತೀನಿ. ಹದಿನೈದು ಮೇಲೆ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗ್ತದೆ, ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಅಂತೂ ಆಗಿದ್ದಾನೆ, ಆಗಿ ಈಗ ರೀಟೆಸ್ಟ್ ಮಾಡ್ತಿದ್ದಾನಂತ ಕಾಣ್ತಾ ಇದೆ. ಯಾವ level first twenty one thousand six eighty break down ಮಾಡಿದಾನೆ. ಬ್ರೇಕ್ ಡೌನ್ ಮಾಡಿಬಿಟ್ಟು ಮತ್ತೆ ಮೇಲ್ಗಡೆ ಬಂದು ರೀಟೆಸ್ಟ್ ಮಾಡ್ತಿದ್ದಾನೆ ಅಂತ ಕಾಣ್ತದೆ. ಓಕೆನಾ, ಫೈನ್, ಸೂಪರ್. ನಾವ್ ಎಂಟ್ರಿ ಪ್ಲಾನ್ ಹೆಂಗೆ ಕಾಣ, ಸೊ ಟ್ರೆಂಡ್ ಲೈನ್ ತಗೊಳ್ರಿ, ಇಲ್ಲಿಂದ ಇಲ್ಲಿವರೆಗೂ ಹಾಕಿ ಕುತ್ಕೊಳ್ರಿ. ಇದು ಹದಿನೈದು ನಿಮಿಷಗಳು ಹಾಕಿದ್ದೀನಿ. ನಾಳೆ ನಿಮ್ಗೆ ಇನ್ ಕೇಸ್ ಏನಾದ್ರು ಒಂದು ರೆಡ್ ಕ್ಯಾಂಡಲ್ ಓಪನ್ ಆದ, ಫ್ಲಾಟ್ ಆಗಿ ಓಪನ್ ಆಗಿ. ಓಕೆ, ನೀವು ತಿಳ್ಕೊಟ್ರಿ ಸರ್ ಇದೇನಿದೆ ರೀಟೆಸ್ಟ್ ಆಗಿದೆ, ನಾವು ಇಲ್ಲಿ ಸ್ಮಾಲ್ ಎಸ್ ಎಲ್ ಇಡಬೇಕು, ಸಿಕ್ಸ್ ಹಂಡ್ರೆಡ್ ಏಯ್ಟಿ ಮೇಲ್ಗಡೆ ಅಂದ್ರೆ ಸೆವೆನ್ ಹಂಡ್ರೆಡ್ ಹತ್ತು ಸೆವೆನ್ ಟೆನ್ ಸ್ಟಾಪ್ ಲಾಸ್ ಇಡಬೇಕು, ಟಾರ್ಗೆಟ್ ಫೈವ್ ಹಂಡ್ರೆಡ್ ಅಂಡ್ ಸಿಕ್ಸ್ಟಿ ವರೆಗೂ ಮಾಡಬಹುದು ಅಂತ ತಿಳ್ಕೊತೀರಿ. So travelling is very good here. Okay, fine, one of the possibility. ಇಲ್ಲ ಸರ್ ಮಾರ್ಕೆಟ್ ನಿಮಗೆ ಓಪನ್ ಗ್ಯಾಪ್ ಅಪ್ ಆದ ಅಂತ ತಿಳ್ಕೊಟ್ರಿ. ಸೊ ಆವಾಗ ಈ point sir support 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 and break down ಆಗಿದ್ದಲ್ಲ, ಈಗ ಸೆಲ್ಲಿಂಗ್ ಝೋನ್ ಇದ್ದು ವಾಪಸ್ ಮತ್ತೆ ಬಾಯಿಂಗ್ ಝೋನ್ ಆಗಿದೆ ಅಂತ ತಿಳ್ಕೊಂಡು ಹೈಯರ್ ಲೋ ಆದ್ರೆ ಮಾತ್ರ ಟ್ರೇಡ್ ತಗೋತೀರಿ and target again once again to twenty one thousand seven eighty ವರೆಗೂ ಮಾಡ್ತೀರಿ. ಇದನ್ನ ದಾಟಿದ್ರೆ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಮಾಡ್ತೀರಿ ಅಥವಾ ಏಟ್ ಫೋರ್ಟಿ ಕೂಡ ಮಾಡ್ತೀರಿ. ಎರಡನೇ ಪಾಸಿಬಿಲಿಟಿ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಆಗ್ಬೋದು. ಅವಾಗ ನೋಡಿ sir twenty one seven ಸಿಕ್ಸ್ಟಿನೋ open ಆಗಿದ್ದಾನೆ, ಅಥವಾ ಎಕ್ಸಾಕ್ಟ್ಲಿ ಇಲ್ಲೊಂದು ಲೈನ್ ಹಾಕ್ಬಿಡ್ತೀನಿ. So it will be very clear for you. Okay, ಇಲ್ಲಿ ಏನಿದೆ ರಿಜೆಕ್ಷನ್ ಎಲ್ಲಿದೆ, ಇಲ್ಲಿ ಸರ್ ಎವರೇಜ್ ಇದು ರಿಜೆಕ್ಷನ್ ಇಲ್ಲಿದೆ. ಯಾವ್ದಪ್ಪ level twenty one thousand seven hundred sixty. ನಮ್ಮ ಮಾರ್ಕೆಟ್ ಎಕ್ಸಾಕ್ಟ್ಲಿ ಅಲ್ಲಿ ಕೂಡ ಓಪನ್ ಆಗ್ಬೋದು. ಓಕೆ, ಗ್ಲೋಬಲ್ ಸೆಂಟಿಮೆಂಟ್ಸ್ ಏನೋ ಚೆನ್ನಾಗಿ ಬಂದ್ರೆ ಇಲ್ಲ ಓಪನ್ ಆಗಿದೆ ಅಂತ ಕೊಟ್ರೆ ಮಲ್ಟಿಪಲ್ ರಿಜೆಕ್ಷನ್ಸ್ ಇದೆ. ನಮಗೇನು ಇಲ್ಲಿ ಬಂದ್ರೆ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆಯಾ ಅಂತ ನೋಡ್ಕೋತೀರಿ. ಲೋವರ್ ಆದ್ರೆ ಸೆಲ್ ಮಾಡ್ತೀರಿ, ಟ್ವೆಂಟಿ ಒನ್ ಸಿಕ್ಸ್ ಏಯ್ಟಿ ಬರ್ತೀರಿ. ಇಲ್ಲ ಇದ್ರ ಮೇಲೆ ನಿಂತ್ಕೋತಾನೆ ಹೈಯರ್ ಲೋ ಮಾಡ್ತಾನೆ ಅಂದ್ರೆ ನೀವೇನ್ ಮಾಡ್ತೀರಿ, twenty one thousand eight forty ವರೆಗೂ ಟಾರ್ಗೆಟ್ ಮಾಡ್ತೀರಿ. ಎರಡು ಪಾಸಿಬಿಲಿಟಿ. ಓಕೆ, ಇನ್ನೊಂದು ಏನ್ ಮಾಡ್ಬೋದು, ಇನ್ ಕೇಸ್ ನಿಮಗೆ ನಿಮಗೆ ಗ್ಯಾಪ್ ಡೌನ್ ಓಪನ್ ಆದ, Twenty one five sixty open ಆದ. ಸೊ ಅಬ್ವಿಯಸ್ಲಿ ನಮ್ಗೆ ಗೊತ್ತಿರೋದೇನು ಸರ್, ಇಲ್ಲಿ ಸಪೋರ್ಟ್ ಇದೆ, ಮತ್ತೂ ಒಂದು ಸಪೋರ್ಟ್ ಇದೆ. ಇನ್ ಕೇಸ್ ಇದು ಕೂಡ ಸಪೋರ್ಟ್ ತರ ಟ್ರೀಟ್ ಮಾಡದ ಅಂತ ತಿಳ್ಕೊಟ್ರೆ ಅವ ಏನಾಗ್ತದೆ, ಮಾರ್ಕೆಟ್ ಸ್ಮೂತ್ ಆಗಿ ಮೇಲ್ಗಡೆ ಬರ್ತಾನೆ. ಬಟ್ ಇಲ್ಲಿ ಆಲ್ರೆಡಿ ರಿಜೆಕ್ಷನ್ ಫೇಸ್ ಮಾಡಿದಾನೆ ಈ ಜಾಗದಿಂದ. ಇದರಿಂದ ಇದೇನ್ ಮಾಡ್ತೀರಿ, ಇದು ರೀಟೆಸ್ಟ್ ತರ ಕೆಲಸ ಆಗಿದೆ. ಬ್ರೇಕ್ ಡೌನ್ ಆಗಿರೋದ್ರಿಂದ ಇಲ್ಲೊಂದು ಗ್ಯಾಪ್ ಕ್ರಿಯೇಟ್ ಆಗಿರ್ತದೆ. ಮಾರ್ಕೆಟ್ ಸ್ಮೂತ್ ಆಗಿ ಸ್ಲೋ ಆಗಿ ಬಂದು ಇಲ್ಲಿಂದ ಮತ್ತೆ ಸೆಲ್ ಆಫ್ ಕಾಣಬಹುದು, ಮತ್ತೆ ಟ್ವೆಂಟಿ ಒನ್ ಫೈವ್ ಸಿಕ್ಸ್ಟಿ ಬರಬಹುದು, ಒನ್ ಆಫ್ the possibility. ಇಲ್ಲ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡ್ಬಿಟ್ಟ sir, twenty one five hundred sixty ಅಂದಲ್ಲ, ಇದನ್ನ ಬ್ರೀಚ್ ಮಾಡ್ತಾನೆ, ಈ ಸಪೋರ್ಟ್ ನ ಬ್ರೀಚ್ ಮಾಡ್ಬಿಟ್ಟ. ಅವಾಗ ಏನ್ ಮಾಡ್ತೀರಿ ನೀವು, ಲೋವರ್ ಹೈ ಆಗೋದಕ್ಕೆ ಕಾಯ್ತೀರಿ. ಹೆಂಗೆ ಇವತ್ತು ನೋಡಿ ಸರ್, ಓಕೆ ಲೋವರ್ ಹೈ ಆಯ್ತು ನಿಮ್ಗೆ ಐದ್ ನಿಮಿಷದ ಒಳಗಡೆ. ಆ ರೀತಿ ಬ್ರೇಕ್ ಡೌನ್ ಆದ ತಕ್ಷಣ ನೀವು ಲೋವರ್ ಹೈನ ನೋಡ್ತೀರಿ. ಲೋವರ್ ಹೈ ಆದ್ಮೇಲೆ ಓಕೆ ಇಲ್ಲಿ ಮೇಲ್ಗಡೆ ಎಸ್ ಎಲ್ ಇಡ್ತೀರಿ, ಟಾರ್ಗೆಟ್ ಲೋ ಬ್ರೇಕ್ ಆದ್ಮೇಲೆ ಟಾರ್ಗೆಟ್ ಏನ್ ಮಾಡ್ತೀರಿ, ಸ್ವಿಂಗ್ಸ್ ಗಳಿಗೆ ಟಾರ್ಗೆಟ್ ಮಾಡ್ತೀರಿ. ಓಕೆ ಟ್ವೆಂಟಿ ಒನ್ ಫೋರ್ ಫಿಫ್ಟಿನೋ, next level twenty one two fifty ಅಥವಾ twenty one three hundred round number, ಇದು ಟಾರ್ಗೆಟ್ ಮಾಡೋದಕ್ಕೆ ಲಾಜಿಕಲ್ ಇದೆ. ಓಕೆನಾ, ಫೈನ್. ಅಂಡರ್ಸ್ಟ್ಯಾಂಡಿಂಗ್ ಏನೇನು ಡಿಸ್ಕಷನ್ ಮಾಡಿದ್ವಿ ಸರ್ ನಿಮಗೆ, ಇನ್ ಕೇಸ್ ಗ್ಯಾಪ್ ಅಪ್ ಇಲ್ಲಾದ್ರು ಅಥವಾ ಇಲ್ಲಾದ್ರು ಎಸ್, ಇಲ್ಲ ಅಂತ ಇನ್ ಕೇಸ್ ಗ್ಯಾಪ್ ಡೌನ್ ಇಲ್ಲಾದ್ರು ಅಥವಾ ಇಲ್ಲಾದ್ರು ಓಕೆ, ಅಥವಾ ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೂ ಏನಂತೆಲ್ಲ ಡಿಸ್ಕಷನ್ ಮಾಡಿದ್ವಿ. ಬಟ್ ನೋ ಟ್ರೇಡಿಂಗ್ ಝೋನ್ಗಳು ಎಲ್ಲಿ ಬರ್ಬೋದು ಸರ್, ಎಕ್ಸಾಕ್ಟ್ಲಿ ನಿಮ್ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ ಓಪನ್ ಆಗಿದೆ ನನಗೆ. ಓಕೆ, ಈಗ ನಿಮ್ಗೆ ಒಂದು ಬೌಂಡ್ರಿ ಬರಬೇಕು, ಒಂದು ಇಲ್ಲಿ ಬರಬೇಕು ಅಥವಾ ಇಲ್ಲಿ ಬರಬೇಕು ನಿಮ್ ಪೊಸಿಷನ್ ಆಕ್ಟಿವೇಟ್ ಆಗೋದಕ್ಕೆ. ಇಲ್ಲಿ ಬಂದ್ರೆ ನಿಮ್ಗೆ ಏನು ಬಾಯಿಂಗ್ ಅಪರ್ಚುನಿಟಿ ಸಿಗ್ಬೋದಾ ನೋಡಿ, ಮೇಲ್ಗಡೆ ಹೋಗ್ತದೆ. ಇಲ್ಲಿ ಬಂದ್ರೆ ಸೆಲ್ಲಿಂಗ್ ಪೊಸಿಷನ್ ನೋಡ್ತೀರಿ, ಕೆಳಗಡೆ ಬರ್ತದೆ. ಈ ರೀತಿ ಪ್ಲಾನ್ ಆಗ್ತೀರಿ. ಮಧ್ಯದಲ್ಲಿ ಸಿಕ್ಕಾಕೋ ಹೋಗ್ಕೊಳಿಕ್ ಹೋಗ್ಬೇಡ್ರಿ. ಸಿಕ್ಸ್ ಹಂಡ್ರೆಡ್ ಟ್ವೆಂಟಿನೋ ಸಿಕ್ಸ್ ಹಂಡ್ರೆಡ್ ತರ್ಟಿನೋ ಫೋರ್ಟೀನೋ, ನಮಗೆ boundary trades are important sir. Okay, ಒಂದ್ ರೂಲ್ ಇದೆ, buy low sell high, sell high buy low. Okay, ನಡುವೆ ಸಿಕ್ಕರೆ ನಾವು ಶಿಕಾರಿ ಆಗೋದು ಗ್ಯಾರಂಟಿ ಸ್ಮಾರ್ಟ್ ಮನಿ ಹತ್ರ. ಓಕೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರಿ ನಿಫ್ಟಿ ಒಳಗೆ ಯಾವ ರೀತಿ ಪ್ಲಾನ್ ಆಗ್ತೀರಿ ಅಂತೇಳಿ, ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಕೊಂಡಿದ್ದೀರಿ. ನಾಳೆ ಇದನ್ನ ಯೂಸ್ಫುಲ್ ಆಗ್ತದೆ ನಿಮಗೆ. ಓಕೆ, ಆಪ್ಷನ್ ಚೈನ್ ನೋಡ್ಕೊಟ್ರಿ. ಆಪ್ಷನ್ ಚೈನ್ ನೋಡಿದ್ರೆ ಎಲ್ಲಿ ಸೆಲ್ಲರ್ಸ್ ಇದ್ದಾರೆ, ಎಲ್ಲಿ ಬಾಯರ್ಸ್ ಇದ್ದಾರೆ ಅಂತ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತದೆ ನಿಮಗೆ. ಟ್ವೆಂಟಿ ಒನ್ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ತೊಂಬತ್ತೇಳು ಲಕ್ಷ ಜನ ಏನ್ ಮಾಡ್ತಿದ್ದಾರೆ, ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ twenty one seven hundred is major resistance ತರ ಕೆಲಸ ಮಾಡ್ತದೆ. ಎಸ್, ಓಕೆ, ಕೆಳಗಡೆ sir twenty one six hundred level ಏನದಲ್ಲ, ಇವತ್ತು ಅಲ್ಲಿಂದ ಬೌನ್ಸ್ ಆಗಿದೆಯಲ್ಲ, ಅಲ್ಲಿ ನಿಮಗೆ ಅರವತ್ನಾಲ್ಕು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿರೋ ಅಂತ ಕಾಣ್ತದೆ. ಓಕೆ, ಇವು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಆದ್ವು. In case market twenty one seven hundred hold ಮಾಡ್ದ, market can go to twenty one eight hundred ಅಂತ ಗೊತ್ತಾಗ್ತದೆ. Because next highest level of open interest ಎಲ್ಲಿದೆ, twenty one eight hundred. So twenty one six hundred ಕೆಳಗಡೆ ಬ್ರೀಚ್ ಆದ, ಓಕೆ, ನಿಮಗೆ ಅಲ್ಲಿ ನಾವು ಹೆಂಗಿದ್ರು ಸಪೋರ್ಟ್ ನ ಡ್ರಾ ಮಾಡಿದ್ವಲ್ಲ ಅದನ್ನ ಬ್ರೀಚ್ ಆದ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಹೈಯೆಸ್ಟ್ ಸಿಗೋದು twenty one five hundred. Market ಅಲ್ಲಿವರೆಗೂ ಜಾರಬಹುದು ಅಂತಿದೆ. ಓಕೆ, ಇನ್ನೂ ಕೆಳಗಡೆ ಹೋದ್ರೆ next level of twenty one four hundred highest Y ವರೆಗೂ market zone to zone jump ಆಗೋ ಚಾನ್ಸಸ್ ಇದೆ. So twenty one eight hundred ದಾಟಿದ್ರೆ then only we can say twenty one nine hundred ಅಥವಾ ಟ್ವೆಂಟಿ ಟೂ ತೌಸಂಡ್ ಅನ್ಬೋದು. ಬಟ್ ರೈಟ್ ನಾವು ಪಾಸಿಬಿಲಿಟಿ ಕಂಪೇರ್ ಮಾಡಿದ್ರೆ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸ್ ಇದೆ. ಇಲ್ಲಾಂದ್ರೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮಾರ್ಕೆಟ್ ಇನ್ ಟ್ರೆಂಡಿಂಗ್ ಮೂವ್ಮೆಂಟ್ ಸಿಗ್ಬೋದು, ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಆಸ್ಪಾಸ್ ಅಂತೂ ಸಿಗ್ತದೆ ಅನಿಸ್ತದೆ. ಓಕೆ, ಸೊ ವೈ ಡೇಟಾ ನೋಡಿದಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರಿ ಯಾವ ರೀತಿ ಆಪ್ಷನ್ ಚೈನ್ ಓದ್ಬೇಕಂತ ಹೇಳಿ. ಆಪ್ಷನ್ ಚೈನ್ ಓದೋದು ಬರ್ತಾ ಇಲ್ಲ ಅಂದ್ರೆ don't worry, ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಓ ಲೈವ್ ಆಗಿ ಓದಿದ್ದು ಹೆಂಗೆ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡೋದು ಅನ್ನೋದ ತೋರಿಸಿದ್ದೀನಿ. ನೀವು ಅದನ್ನ ನೋಡಿ ಪ್ರಾಕ್ಟೀಸ್ ಮಾಡ್ಕೋತೀರಿ. Practice makes man perfect.
ಓಕೆ, BANK NIFTY ನೋಡೋಣ ಸರ್ ಯಾವ ರೀತಿ ಕಾಣ್ತದೆ. ಓಕೆ, BANK NIFTY ನೋಡೋಣ. ಈಗ ಡೇ ಆಂಗಲ್ ಅಲ್ಲಿ ಬರ್ತೀನಿ. ಫಸ್ಟ್ಗೆ ಡೇ ಆಂಗಲ್ ಅಲ್ಲಿ ಕ್ಲಿಕ್ ಮಾಡಿ ನೋಡಿದ್ರೆ ಏನ್ ಗೊತ್ತಾಗ್ತದೆ ನೋಡ್ಕೊಳ್ಳಿ. ಮಾರ್ಕೆಟ್ ಆಲ್ಮೋಸ್ಟ್ ಏನ್ ಮಾಡಿದಾನೆ, ಟರ್ನ್ ಅರೌಂಡ್ ಮಾಡಿದೆ. ಟರ್ನ್ ಅರೌಂಡ್ ಅಂದ್ರೆ ಮೇಲ್ಗಡೆ ಹೋಗಿರುವ ಟ್ರೇಡ್ಸ್ ಸೆಟಪ್ಗಳು ಈಗ ಕೆಳಗಡೆ ಬರ್ತದೆ ಅಂತ ಕಾಣಿಸ್ತದೆ. But is it possibility of reversal? Reversal ಈಗ ಆಗ್ತಾ ಇದೆ ಅಂತ ಅನ್ಸ್ತದೆ ನಿಮ್ಗೆ, ತಿಳ್ಕೊಟ್ರೆ ಒಂದ್ ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಟ್ರಿ. ಯೂಶಲಿ ಇದನ್ನ ಕಾಮನ್ ಆಗಿ ಕ್ರೂಡ್ ಆಗಿದೆ. ಓಕೆ, ಈ ಟ್ರೆಂಡ್ ಲೈನ್ ಪ್ರಕಾರ ಏನ್ ಅನ್ಸುತ್ತೆ ಸರ್, ಮಾರ್ಕೆಟ್ ಹೈಯರ್ ಲೋ ಆಗಿದೆ, ಇಲ್ಲೂ ಒಂದು ಹೈಯರ್ ಲೋ ಆಗಿದೆ, ಇನ್ನೂ ಒಂದು ಹೈಯರ್ ಲೋ ಆಗಿರ್ಬೋದು. ಮಾರ್ಕೆಟ್ ಇಲ್ಲಿಂದ ಗ್ರೀನ್ ಕ್ಯಾಂಡಲ್ ಆಗಿ ಮೇಲ್ಗಡೆ ಬರ್ಬೋದು ಅನ್ನೋ ಚಾನ್ಸ್ ಇದೆ. Okay, one of the possibility of thinking. Okay, ಇನ್ನೊಂದು ಆಂಗಲ್ ಅಲ್ಲಿ ಏನ್ ಥಿಂಕ್ ಮಾಡ್ತೀರಿ, ಇಲ್ಲಿ ಮೇಲ್ಗಡೆ ಒಂದು ರೆಸಿಸ್ಟೆನ್ಸ್ ಲೈನ್ ನ ಡ್ರಾ ಮಾಡಿ ಇಟ್ಕೊಟ್ರು. ಮಾರ್ಕೆಟ್ ಒಂದು ಚಾನಲ್ ನಲ್ಲಿ ಇದೆ ಅಂತ ಕಾಣ್ತದೆ ನಿಮಗೆ. ಓಕೆ, ಇಲ್ಲಿಂದ ಬಂದು ಇಲ್ಲಿ ಹೋಗ್ತಾನೆ, ಇಲ್ಲಿಂದ ಬಂದು ಇಲ್ಲಿ ಹೋಗ್ತಾನೆ, ಮತ್ತೆ ಇಲ್ಲಿಂದ ಬೌನ್ಸ್ ಆಗಿ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ಯಾಕೆ ಹೋಗ್ಬಾರ್ದು? You have to question that. Okay, market ಒಂದು ಚಾನಲ್ ನಲ್ಲಿ ಇದ್ದಾನೆ. In case channel break down ಆದ್ರೆ ವಿಚಾರ ಮಾಡೋಣ ಸರ್, ಸೆಲ್ ಆಫ್ ಆಗ್ತದೆ ಅಂತ ಹೇಳಿ. ಓಕೆ, ಡೇ ಆಂಗಲ್ ಅಲ್ಲಿ ಹಿಂಗ್ ಥಿಂಕ್ ಮಾಡಿದ್ರಿ. ಓಕೆ, ಈಗ ಒನ್ ಅವರ್ಗೆ ಬರ್ರಿ. ಒನ್ ಅವರ್ ಬಂದ್ರೆ ನಮ್ಗೆ ಏನು ಗೊತ್ತಾಗ್ತದೆ ಡೇಟಾ? ಸಿ, ಒನ್ ಅವರ್ ಬಂದ್ರೆ ಮಾರ್ಕೆಟ್ ಈಗ ಝೋನ್ ಟು ಝೋನ್ ಜಂಪ್ ಆಗೋ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಿಮಗೆ ಫ್ಲಾಟ್ ಓಪನ್ ಆದ, ಎಕ್ಸಾಕ್ಟ್ಲಿ ಎಲ್ಲಿ ಓಪನ್ ಆಗ್ಬೋದು sir? Forty seven thousand eight hundred open ಆಗಲಿ ಅಥವಾ ಫೋರ್ಟಿ ಏಟ್ ತೌಸಂಡ್ ಆಸ್ಪಾಸು ಓಪನ್ ಆಗಲಿ, ನಾವು ಫ್ಲಾಟ್ ಅಂತ ಥಿಂಕ್ ಮಾಡೋಣ. ಓಕೆ, ಒನ್ ಅವರ್ ನೋಡಲ್ಲಿ ಥಿಂಕ್ ಮಾಡಿದ್ರಿ. ಓಕೆ, ಈಗ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ. ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದಕ್ಕೆ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡೋದು ಈಸಿ ಆಗ್ತದೆ. ಸೊ ಥರ್ಟಿ ಮಿನಿಟ್ಸ್ ಬರ್ತೀನಿ, ಇಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಯಾವ ರೀತಿ ಡ್ರಾ ಮಾಡ್ತೀರಿ. ಸೊ ಅರ್ಲಿಯರ್ ಸಪೋರ್ಟ್ ಯಾವ ರೀತಿ ಕೆಲಸ ಮಾಡ್ತಿತ್ತು, ಇದು ನಮ್ಮ ಅರ್ಲಿಯರ್ ಸಪೋರ್ಟ್ ಝೋನ್. ಓಕೆ, ಯಾಕಿರ್ಬೋದು ಸರ್? ಇಲ್ಲಿ ಮಲ್ಟಿಪಲ್ ಟೈಮ್ ಏನಿದೆ ಮಾರ್ಕೆಟ್ ಸಪೋರ್ಟ್ ತಗೊಂಡಿದ್ದಾನೆ. ಯಾವ ಲೆವೆಲ್ ಸರ್ ಇದು? Forty seven thousand seven hundred level. Okay, forty seven seven hundred level is very important support level. ಒಂದು ಕೆಳಗಡೆ ಆಯ್ತು, ಮೇಲ್ಗಡೆ ನೋಡಿದ್ರೆ ಇನ್ನೊಂದು ರೆಸಿಸ್ಟೆನ್ಸ್ ಲೆವೆಲ್ ಡ್ರಾ ಮಾಡ್ಬಿಟ್ರೆ ಇದು ನಮ್ಮ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೆವೆಲ್. ಯಾವ್ದು sir? Forty eight thousand forty five. Market ನಲ್ಲಿ ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಏನ್ ಹೇಳಿದ್ದೆ, ಇನ್ ಕೇಸ್ ಇದನ್ನ ಏನಾದ್ರು ಬ್ರೀಚ್ ಆದ್ರೆ, ಯಾಕೆ ಫೋರ್ಟಿ ಏಟ್ ತೌಸಂಡ್ ಏನಾದ್ರು ಬ್ರೀಚ್ ಆದ್ರೆ ನೀವು forty seven thousand seven hundred ಅಥವಾ ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಕೂಡ ಟಾರ್ಗೆಟ್ ಮಾಡುವ ಅಂತ ಹೇಳಿದ್ದೆ. ಆಸ್ ಆಫ್ ನಾವು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ನಿಮ್ಗೆ ಹೇಳಿದ್ದೆ, ನೆನ್ಪಿಟ್ಕೊಳ್ಳಿ. ಓಕೆ, ಈಗ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ರ, okay, flat open sir, forty seven eight hundred, forty seven seven hundred open ಆಗಲಿ. So don't take any trades. Okay, ಮಧ್ಯದಲ್ಲಿದ್ರೆ no trades. But ಈ ಝೋನ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅರ್ಲಿಯರ್ ಸಪೋರ್ಟ್ ಇದೆ, ಡೇ ಆಂಗಲ್ ಅಲ್ಲಿ ನೀವು ಸಪೋರ್ಟ್ ಮಾಡಿ ಇಟ್ಕೊಂಡಿದ್ದೀರಿ. ಓಕೆ, ಸೊ ನಮ್ಗೆ ಇಲ್ಲಿ ಒಂದು ಸ್ಮಾಲ್ ಟ್ರೆಂಡ್ ಲೈನ್ ಡ್ರಾ ಮಾಡಿರಿ ಅಂತ ತಿಳ್ಕೊಂಡ್ರೆ, ಅದನ್ನ ಐದು ನಿಮಿಷಕ್ಕೆ ಹೋಗಿ ತೋರಿಸ್ತೀನಿ, ಈಸಿ ಅಂಡರ್ಸ್ಟ್ಯಾಂಡ್ ಆಗ್ತದೆ ನಿಮಗೆ. ಸೊ ಐದು ನಿಮಿಷಕ್ಕೆ ಹೋಗೋಣ, ಇಲ್ಲಿ ಗೊತ್ತಾಗ್ತದೆ ನೋಡ್ರಿ ಎಲ್ಲಿ ನಿಮಗೆ ಐದು ನಿಮಿಷದಲ್ಲಿ ಟ್ರೆಂಡ್ ಲೈನ್ ಕಾಣ್ತದೆ ಅಂತೇಳಿ. Okay, let's see here. Fine, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಡ್ರಿ. ಓಕೆ, ಇನ್ ಕೇಸ್ ನಾಳೆ ಮಾರ್ಕೆಟ್ ನಿಮಗೆ ಈ ಝೋನ್ ಅಲ್ಲಿ ಓಪನ್ ಆಗಿದೆ, ಎಕ್ಸಾಕ್ಟ್ಲಿ ಎಷ್ಟು sir? Forty seven seven hundred open ಆಗಿದೆ. ಸೊ ಈ ಟ್ರೆಂಡ್ ಲೈನ್ ಏನಾದ್ರು ಬ್ರೀಚ್ ಆಗ್ತಾನ ನೋಡ್ಕೊಟ್ರೆ, ಅಂದ್ರೆ ಈ ಸೆಲ್ಲಿಂಗ್ ಟ್ರೆಂಡ್ ಲೈನ್ ಇದೆ, ಬ್ರೀಚ್ ಆಗ್ತಾನ ಅಥವಾ ಬ್ರೀಚ್ ಆದ ಅಂತ ಕೊಟ್ಟು ಮಾಡಿ ಹೈಯರ್ ಲೋ ಮಾಡಿದ್ರೆ ನೀವು ಥಿಂಕ್ ಮಾಡ್ಬೋದು ಸರ್, ಮಾರ್ಕೆಟ್ ಈಗ ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ ಅಲ್ಲ, forty eight thousand round number ಇದೆ, ಅಲ್ಲಿ ಎಕ್ಸ್ಪೈರ್ ಆಗ್ಬೋದು ಅಂತ ವಿಚಾರ ಮಾಡ್ತೀರಿ. ಎಸ್, Okay, market in case gap up ಆಗ್ಬಿಡ್ಲಿ sir, forty seven nine hundred ಹಿಂಗೆಲ್ಲ ಓಪನ್ ಆದಂತ ಕೊಡ್ರಿ. ಸೊ ಇದು ಮಧ್ಯದಲ್ಲಿ ಕಿರಿಕಿರಿ ಆಗ್ತದೆ, ಇಲ್ಲಿ ಸೆಲ್ ಆಫ್ ಆಗ್ತದೆ, ಇಲ್ಲಿ ಬಾಯಿಂಗ್ ಬಂದಿದೆ, ಇಷ್ಟು ದೊಡ್ಡ ಗ್ಯಾಪ್ ಇದೆ. ಸೊ ಇಲ್ಲಿ ಏನಾಗ್ತದೆ, ಮೇಲೆ ಕೆಳಗಡೆ ಆಗಿರೋದ್ರಿಂದ ಮಾರ್ಕೆಟ್ ಸ್ವಲ್ಪ ಮೇಲ್ಗಡೆ ಹೋಗ್ತಾನೆ, ಇಲ್ಲಿಂದ ರಿಜೆಕ್ಷನ್ ಫೇಸ್ ಮಾಡ್ತಾನೆ, because this is a boundary, ಇಲ್ಲಿ ಸೆಲ್ಲರ್ ಇದೆ ಅಂತ ಗೊತ್ತಾಗ್ತದೆ. ಸೊ ಅಲ್ಲಿಂದ ವಾಪಸ್ ಮಾರ್ಕೆಟ್ ಕೆಳಗಡೆ ಬರ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ಓಪನ್ ಓಪನ್ ಹೆಂಗಿದ್ರು ಫೋರ್ಟಿ ಸೆವೆನ್ ನೈನ್ ಹಂಡ್ರೆಡ್ ಆಗಿದಾನಲ್ಲ, ಓಕೆ, ಅವಾಗ ಏನಾಗ್ಬೋದು, ಮಾರ್ಕೆಟ್ ಸ್ವಲ್ಪ ಕೆಳಗಡೆ ಕೂಡ ಬರ್ಬೋದು. ಹೆಂಗಿದ್ರು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಕಾಣ್ತದೆ ಕಾಣ್ತದೆ ನಿಮಗೆ, ಕೆಳಗಡೆ ಬಂದು ರಿಟೆಸ್ಟ್ ಮಾಡಿ ಆಮೇಲೆ ಲೋ ಹೈಯರ್ ಲೋ ಮಾಡ್ತಾ ಮಾಡ್ತಾ ಫೋರ್ಟಿ ಏಟ್ ತೌಸಂಡ್ ವರೆಗೂ ಬಂದು ಫೋರ್ಟಿ ಏಟ್ ಒನ್ ಹಂಡ್ರೆಡ್ ಅಥವಾ ಫೋರ್ಟಿ ಏಟ್ ತೌಸಂಡ್ ಫಿಫ್ಟಿನೋ ಕ್ಲೋಸ್ ಆಗ್ಬೋದು. ಎರಡು possibility with gap up. Okay, ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಆದಂತ forty eight thousand one hundred open ಆಯ್ತು. ಆಬ್ವಿಯಸ್ಲಿ ಇಂದ ಬ್ರೇಕ್ ಡೌನ್ ಆಗಿದ್ರಿಂದ ನೀವೇನ್ ಮಾಡ್ತೀರಿ, ಇಲ್ಲಿ ಲೋವರ್ ಹೈ ಆದ್ರೆ ಸೆಲ್ ಮಾಡ್ಲಿಕ್ಕೆ ನೋಡ್ತೀರಿ, ಇಲ್ಲ ಅಂದ್ರೆ ಇದನ್ನ ಬ್ರೇಕ್ ಆಗುವವರೆಗೂ ವೇಟ್ ಮಾಡಿ ಹೈಯರ್ ಲೋ ಆದ್ರೆ ಟ್ರೇಡ್ ತಗೋತೀರಿ. ಎರಡು ಪಾಸಿಬಿಲಿಟಿ. ಇಲ್ಲ ಕೆಲವೊಮ್ಮೆ ಬ್ರೇಕ್ ಡೌನ್ ಆಗ್ಬೋದು, ಕೆಳಗಡೆ ಕೂಡ ಬೀಳ್ಬೋದು. Yes, why not. Forty seven seven hundred and ten ಅನ್ನ ಬ್ರೇಕ್ ಡೌನ್ ಮಾಡಿದಾನೆ, ಈಗ ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಟ್ರೇಡ್ ಮಾಡ್ತಿದ್ದಾನೆ, ಲೋವರ್ ಹೈ ಮಾಡಿದಾನೆ ಅಂದ್ರೆ ನೀವೇನ್ ಮಾಡ್ತೀರಿ, ಲೋ ಬ್ರೇಕ್ ಆಗುವಾಗ ಟ್ರೇಡ್ ತಗೋತೀರಿ, stop loss forty seven seven ten ಅಥವಾ ಇಡ್ತೀರಿ, forty seven five hundred round number target ಆಗ್ತದೆ, ಅದು ಮಾಡ್ತೀರಿ. ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ, ಹೈಯರ್ ಟೈಮ್ ರನ್ ಅಲ್ಲಿ ಹೋಗಿ ಇಲ್ಲಿ ಏನಾದ್ರು ಸಪೋರ್ಟ್ ಇದು ಇದೆಯಾ ಅನ್ನೋದನ್ನ ಮಾರ್ಕ್ ಮಾಡಿ ಇಟ್ಕೋತೀರಿ. So next level of support ಎಲ್ಲಿ ಬರ್ಬೋದು ಸರ್, ಇಲ್ಲಿ ಬರ್ಬೋದು ನೋಡ್ಕೊಟ್ರಿ. ಯಾವುದು forty seven thousand four hundred fifty ಅಥವಾ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಬರ್ಬೋದು. So in case forty seven six hundred six eighty ಅದು ಬ್ರೇಕ್ ಡೌನ್ ಆದ್ರೆ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ವರೆಗೂ ನೀವು ಬರ್ಬೋದು ಅಂತ ಗೊತ್ತಾಗ್ತದೆ. ಓಕೆ, ಇಲ್ಲ ಗ್ಯಾಪ್ ಡೌನ್ ಕೂಡ ಹ್ಯೂಜ್ ಕೂಡ ಆಗಿ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ಗೆ ಓಪನ್ ಆಗಿದ್ದಾನೆ. ಸೊ ಅಬ್ವಿಯಸ್ಲಿ ಮಾರ್ಕೆಟ್ ಇಂದ ಟರ್ನ್ ಅರೌಂಡ್ ಟರ್ನ್ ಅರೌಂಡ್ ಎರಡ್ ಸಲ ಆಗಿರೋದ್ರಿಂದ ಮತ್ತೆ ಪ್ರಯತ್ನ ಮಾಡ್ತಾನೆ, ಹೈಯರ್ ಲೋ ಮಾಡಿ ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ ವರೆಗೂ ಹೋಗ್ತಾನೆ, ಎರಡ್ನೂರು ಪಾಯಿಂಟ್ ಆಗ್ತದೆ. ವಾಪಸ್ ಮತ್ತೆ ಬ್ರೇಕ್ ಡೌನ್ ಆಗಿ ಇಲ್ಲಿ ಯಾವ್ದಾದ್ರು ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ಗೆ ಬರ್ಬೋದು. ಓಕೆ, ಈ ರೀತಿ ನೀವೇನ್ ಮಾಡ್ತೀರಿ, ಮಲ್ಟಿಪಲ್ ಆಂಗಲ್ ನಲ್ಲಿ ಥಿಂಕ್ ಮಾಡಿ ಪೊಸಿಷನ್ಸ್ ನೋಡ್ ತಗೊಳ್ಳಿಕ್ಕೆ ನೋಡ್ತೀರಿ. ಈಗೇನ್ ಮಾಡಿದೆ, ಹೈಯರ್ ಟೈಮ್ ಅಲ್ಲಿ ಕರ್ಕೊಂಡು ಹೋದೆ, ನಿಮ್ಗೆ ಐದು ನಿಮಿಷದಲ್ಲಿ ಕರ್ಕೊಂಡು ಹೋದೆ, ಟ್ರೆಂಡ್ ಲೈನ್ ಡ್ರಾ ಮಾಡಿದೆ, ಗ್ಯಾಪ್ ಅಪ್ ತೋರಿಸಿದೆ, ಗ್ಯಾಪ್ ಡೌನ್ ತೋರಿಸಿದೆ, ಫ್ಲಾಟ್ ತೋರಿಸಿದೆ, ಎಲ್ಲಿ ಟ್ರೇಡ್ ಮಾಡಬಾರ್ದು ಅನ್ನೋದು ಕೂಡ ತೋರಿಸಿದೆ. ಸೊ ಇಲ್ಲಿ ಇನ್ ಕೇಸ್ ಏನಾದ್ರು ಚೇಂಜಸ್ ಇದ್ರೆ ನಿಮ್ಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ ಫೈನ್, ಆಪ್ಷನ್ ಚೇನ್ ನೋಡೋಣ, ಇದ್ರೊಳಗೆ ಏನ್ ಡೇಟಾ ಗೊತ್ತಾಗ್ತದೆ. Let see to the option chain. Option chain ನೋಡಿದ್ರೆ ನಮಗೆ exactly forty eight thousand highest O I ಕಂಡ್ಲೇಬೇಕು. S, fifty four lakhs, ಐವತ್ನಾಲ್ಕು ಲಕ್ಷ ಜನ ಇಲ್ಲಿ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಅದೇ ಪುಟ್ಸ್ ಅನ್ನ ಇಲ್ಲಿ ಹೈಯೆಸ್ಟ್ ನೋಡಿದ್ರೆ ನಿಮಗೆ around okay forty seven five hundred ಕಾಣ್ತಾ ಇದ್ದಾನೆ, ಮತ್ತೆ ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಕಾಣ್ತಾ ಇದ್ದಾನೆ. ಸೊ ಇಲ್ಲಿ ಏನ್ ಗೊತ್ತಾಗ್ತದೆ ಅಂದ್ರೆ forty seven seven hundred level ಏನದಲ್ಲ ಆಲ್ಮೋಸ್ಟ್ ಸ್ವಲ್ಪ ವೀಕ್ ಇದೆ. In case forty seven seven hundred ನ ಬ್ರೀಚ್ ಮಾಡಿ ನಾಳೆ forty seven six hundred forty seven five hundred ಬರುವ ಚಾನ್ಸಸ್ ಇದೆ, because highest O ಅಲ್ಲಿ ಪೆಂಡಿಂಗ್ ಕೂತ್ಕೊಂಡಿದೆ. ಒಂದು possibility. Exactly forty seven seven hundred ನೋಡಿ ಸರ್, ಇಲ್ಲೂ ಹದಿಮೂರು ಲಕ್ಷ ಜನ, ಇಲ್ಲೂ ಹದಿಮೂರು ಲಕ್ಷ ಜನ. ಮೈಟ್ ಬಿ ಅವ್ರಿಗೆ ಏನಿದೆ, ಇಲ್ಲಿಂದ ಎರಡ್ನೂರ ಹನ್ನೆರಡು ನೂರ ಹನ್ನೆರಡು ಅಂತ ತಿಳ್ಕೊಂಡು ನೂರ ಹತ್ತೊಂಬತ್ತು ತಿಳ್ಕೊಂಡ್ರೆ ನಾಲ್ಕುನೂರು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆ ಕೆಳಗಡೆ ಮಾರ್ಕೆಟ್ ಇದ್ರೆ ಅವ್ರು ದುಡ್ಡು ಮಾಡ್ಬೋದು ಅಂತ ವಿಚಾರ ಮಾಡಿದ್ದಾರೆ. ಸೊ ಎಲ್ಲಿ ರೆಸಿಸ್ಟೆನ್ಸ್ ಇದೆ ಫೋರ್ಟಿ ಏಟ್ ತೌಸಂಡ್, ನೀವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ so forty seven five hundred ಸ್ವಲ್ಪ ಸಪೋರ್ಟ್ ರೀತಿ ಕಾಣ್ತದೆ. ಸೊ ಅವ್ರ ಪ್ಲಾನ್ ಇದೆ, ಇನ್ ಕೇಸ್ ಇದು ಮಧ್ಯದಲ್ಲಿ ಇದ್ರೆ ಸ್ಟ್ರಾಡಲ್ಗಳು ಟೈಮ್ ಡಿಕೆಯಿಂದ ನಿಮ್ಗೆ ದುಡ್ಡು ಆಗ್ತದೆ ಅಂತ ಹೇಳಿ ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ ನ ಪುಟ್ ಕಾಲ್ ಸೆಲ್ ಮಾಡಿ ಇಟ್ಕೊಂಡಿದ್ದಾರೆ. Okay, very best trade setup. ಹಿಂಗೆ ಹೀಗೆ ರೀತಿ ಕೂಡ ಮಾಡ್ಬೋದು ನೀವು. ಓಕೆ, ನಮಗೆ ಮಾರ್ಕೆಟ್ ಏನಾದ್ರು forty seven seven hundred breach ಆಗಿಬಿಟ್ಟ, ಓಕೆ, ನಾವೇನ್ ಮಾಡ್ತೀವಿ, ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ತೀವಿ. ಇದು ಬ್ರೀಚ್ ಆದ್ರೆ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್. ಇದು ವೈ ಡೇಟಾ ನೋಡಿ ಕ್ಲಿಯರ್ಫೈ ಮಾಡ್ಕೊಂಡಿದ್ರಿ. ಓಕೆ ನೋಡಿ ಸರ್, ಹೈಯೆಸ್ಟ್ ವೈ ಎಲ್ಲಿ ರೈಟ್ ಆಗಿದೆ ಫೋರ್ಟಿ ಏಟ್ ತೌಸಂಡ್ ಇದೆ. ಮತ್ತು ಹೈಯೆಸ್ಟ್ ಕಾಲ್ ಓ ಐಗಳು ಎಲ್ಲಿದೆ, ಅಟ್ the ಮನಿ ವರೆಗೂ ಪ್ರಕಾರ forty seven eight hundred, forty seven nine hundred, forty eight thousand ಇದೆ. ಸೊ ಒಂದ್ ಸ್ವಲ್ಪ ಏನಾದ್ರೂ ಮಾರ್ಕೆಟ್ ಜರ್ಕ್ಔಟ್ ಅಂದ್ರೆ ಏನಾದ್ರು ಪಾಸಿಟಿವ್ ನ್ಯೂಸ್ ಬಂದು ಮಾರ್ಕೆಟ್ ಚೇಂಜ್ ಆಗಿದೆ, ಫೋರ್ಟಿ ಏಟ್ ತೌಸಂಡ್ ದಾಟಿ ಬಿಟ್ಟ ಅಂತ ಕೋರ್, then market is going to be turns up to forty eight two hundred, forty eight three hundred ಹೋಗ್ತಾನೆ. ಯಾಕೆ ಸ್ವಲ್ಪ ಶಾರ್ಟ್ ಕವರಿಂಗ್ ರನ್ ಕೂಡ ಬರ್ಬೋದು ಅಂತ ಕಾಣ್ತದೆ ಓ I data ನೋಡಿ. ಸೊ ಆಪ್ಷನ್ ಚೈನ್ ನೋಡಿ ಮತ್ತೆ ಈ ಟೆಕ್ನಿಕಲ್ ಚಾರ್ಟ್ ಕಂಬೈನ್ ಮಾಡಿ ಟ್ರೇಡ್ ಮಾಡೋದಕ್ಕೆ ಅರ್ಥ ಮಾಡ್ಕೊಂಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಫಿನ್ ನಿಫ್ಟಿ ಅವರನ್ನ ಸರ್ ಯಾವ ರೀತಿ ಪ್ಲಾನ್ ಮಾಡ್ತೀರಿ? ಓಕೆ, ಫಿನ್ ನಿಫ್ಟಿ ನೋಡಿ ಸರ್, ನೀನೇ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಇಲ್ಲಿ ಸಪೋರ್ಟ್ ಲೈನ್ ಕೂಡ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಓಕೆ, ಲೈನ್ ಡ್ರಾ ಮಾಡಿ ಇಟ್ಕೊಂಡಿದ್ವಿ, ಇದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಓಕೆ, ಮಾರ್ಕೆಟ್ ನಿಮ್ಗೆ ಇಲ್ಲಿ ಕೇಸ್ ಏನಾದ್ರೂ ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ಆಸ್ಪಾಸ್ ಸಿಕ್ಕರೆ ಮೇಲ್ಗಡೆ ಹೋಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ, ಬಟ್ ಮಾರ್ಕೆಟ್ ಹೋಗ್ಲಿಲ್ಲ. ನಿಮ್ಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಒಂದು ಅಪ್ಡೇಟ್ ಮಾಡಿದ್ದೆ, ಏನಂದ್ರೆ ಮಾರ್ಕೆಟ್ ಈಗ ಆಲ್ಮೋಸ್ಟ್ ಒಂದು ಫಾಲ್ ಆಗಿದೆ ಅಂದ್ರೆ ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ಗೆ ಮತ್ತು ಟ್ವೆಂಟಿ ಒನ್ ತ್ರೀ ಫಿಫ್ಟಿಗೆ ಹೈಯೆಸ್ಟ್ ಪುಟ್ ರೈಟಿಂಗ್ ಕಾಣ್ತಾ ಇತ್ತು ಸರ್. ಸೊ ಅದಕ್ಕೋಸ್ಕರ ನಿಮ್ಗೆ ಒಂದು ಅಲರ್ಟ್ ಮಾಡಿದ್ದೆ, ಇಲ್ಲಿ ಹೈಯೆಸ್ಟ್ ಪುಟ್ ರೈಟಿಂಗ್ ಇದೆ, ಸೊ ಬಿ ಅಲರ್ಟ್ ಅಂತ ಹೇಳಿದ್ದೆ. ಸೊ ಮೈಟ್ ಬಿ ನೀವು ಅಲ್ಲಿ ಪುಟ್ ರೈಟಿಂಗ್ ಮಾಡಿ ನೀವು ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು. ಮತ್ತೆ ಇನ್ನೊಂದು ಹೇಳಿದೆ ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ಗೆ ಹೈಯೆಸ್ಟ್ ಕಾಲ್ ರೈಟಿಂಗ್ ಅಂತ ಹೇಳಿದೆ. ಸೊ ಸ್ಟ್ರಾಂಗಲ್ ಮಾಡಿರ್ಬೋದು ಅಂತ ತಿಳ್ಕೊಂಡಿದ್ದೀನಿ, because I even I done strangle. Okay, strategy ಮಾಡಿ ದುಡ್ಡು ಮಾಡ್ಕೊಂಡಿದ್ವಿ ಇಲ್ಲಿ. ಓಕೆ ಫೈನ್. ಈಗ ನಾಳೆ ಯಾವ ರೀತಿ ಪ್ಲಾನ್ ಹಾಕ್ಬೋದು ಸರ್? ಆಲ್ಮೋಸ್ಟ್ BANK NIFTY ತರಾನೇ ಇದೆ, ಇದ್ರೊಳಗೆ ದೊಡ್ಡ ಚೇಂಜಸ್ ಏನಿಲ್ಲ. But one of the point ಏನಂದ್ರೆ ಸ್ವಲ್ಪ ಇನ್ ಅಡಿಷನಲ್ ಏನಿದೆ ಸರ್, ಫೈನಾನ್ಸ್ ಸ್ಟಾಕ್ಗಳು ಇರುತ್ತೆ ಇದ್ರೊಳಗಡೆ, H D F C life, S B I life ಅಂತ ಅಂತ ಇರ್ತವೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೈಟ್ ಆಗಿ ಒಂದ್ ಸ್ವಲ್ಪ ಮಾಡಿಫಿಕೇಶನ್ಸ್ ಇದ್ದೇ ಇರ್ತದೆ ಇದ್ರೊಳಗಡೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಏನ್ ಗೊತ್ತಾಗ್ತದೆ, ಇಲ್ಲಿ ಸಪೋರ್ಟ್ ಇದೆ. ಓಕೆ, ಇದು ರಿಜೆಕ್ಷನ್ ಆಗಿ ಕೆಳಗಡೆ ಬಂದಿದೆ, ಇಲ್ಲಿ ಸಪೋರ್ಟ್ ಇದೆ, ಇಲ್ಲಿ ಎಕ್ಸಾಕ್ಟ್ಲಿ ಸಪೋರ್ಟ್ ನಿಂತ್ಕೊಂಡಿದೆ. ಮಾರ್ಕೆಟ್ ನಿಮಗೆ twenty one thousand three hundred level break down ಆಗಲಿ, ಲೋವರ್ ಹೈ ಮಾಡಲಿ, first swing target twenty one two hundred, second swing target twenty one thousand one hundred ಅಥವಾ ಟ್ವೆಂಟಿ ಒನ್ ತೌಸಂಡ್ ಫಿಫ್ಟಿ ಕೂಡ ಆಗ್ಬೋದು, ಒನ್ ಫಿಫ್ಟಿ ಕೂಡ ಆಗ್ಬೋದು. ಇಲ್ಲಿ ಎರಡು possibility. Okay, one of the thing, in case market ನಿಮಗೆ ಇಲ್ಲಿ ಫ್ಲಾಟ್ ಆಗಿ ಓಪನ್ ಆಗಿ ಗ್ರೀನ್ ಕ್ಯಾಂಡಲ್ ಮಾಡ್ಕೊಂಡಿದ್ದಾನೆ. ಸೊ ಅಬ್ವಿಯಸ್ಲಿ ಈ ಸಪೋರ್ಟ್ ಅನ್ನ ಹೋಲ್ಡ್ ಮಾಡಿದಾನೆ, ಶಬಾಷ್ ಅಂತ ಹೇಳಿ. ಹೈಯರ್ ಲೋ ಆದ್ಮೇಲೆ ನೀವೇನ್ ಮಾಡ್ತೀರಿ, twenty one four hundred, twenty one four eighty, twenty one five hundred target ಮಾಡ್ಲಿಕ್ಕೆ ಹೋಗ್ತೀರಿ. Yes, okay, market gap up ಆಗ್ಬಿಟ್ಟ ಸರ್, ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ಗೆ ಟ್ವೆಂಟಿ ಒನ್ ಫೋರ್ ತರ್ಟಿಗೆ ಓಪನ್ ಆಗಿದೆ. ಇವಾಗ ಏನ್ ಮಾಡ್ತೀರಿ, ಇಲ್ಲಿ ಸಿಕ್ಕಾಕೊಳ್ಳೋ ಬಿಡೋ ಕೆಲಸ ಇದೆ. ಮಧ್ಯದಲ್ಲಿ ಇದ್ರೆ ನೋ ಸರ್, ಇದು ಕೆಳಗಡೆ ಬರ್ಲಿಕ್ಕೆ ಟ್ರೈ ಮಾಡ್ತಿದ್ರೆ ನೀವು ಇಲ್ಲಿಂದ ಟ್ರೇಡ್ ತಗೊಳ್ಳಿ, ಓಕೆ, ಅಥವಾ ಇದು ಬ್ರೇಕ್ ಡೌನ್ ಆದ್ರೆ ಟ್ರೇಡ್ ತಗೊಳ್ಳಿ, ಓಕೆ. ಮಧ್ಯದಲ್ಲಿದ್ರೆ ನೋ. ಸೊ ಇಲ್ಲಿ ಓಪನ್ ಆಗಿದ್ದಾನೆ, ಮತ್ತೆ ಇನ್ ಕೇಸ್ ಇಲ್ಲಿ ಬಂದ trade sir. ಇಲ್ಲಿ ಸೆಲ್ ಆಫ್ ಸ್ಟಾರ್ಟ್ ಪ್ಯಾಟರ್ನ್ ಸಿಗ್ತಾ ಇದೆ, ಸೆಲ್ ಮಾಡ್ರಿ. ಇದು ಬ್ರೇಕ್ ಆಗ್ತದೆ ಟ್ರೇಡ್ ಮಾಡ್ರಿ. ಮಧ್ಯದಲ್ಲಿದ್ರೆ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ನೋಡ್ತೀರಿ. Okay, everything's done. Okay, gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಓಕೆ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ಎಲ್ಲ ಆಂಗಲ್ ಅಲ್ಲಿ ಪ್ಲಾನ್ ಕೂಡ ಹಾಕೊಂಡು ಕುತ್ಕೊಂಡಿದ್ವಿ. ಏನಾದ್ರೂ ಚೇಂಜಸ್ ಇರ್ತದ? ಎಸ್, ಆಬ್ವಿಯಸ್ಲಿ ಸರ್, ಚೇಂಜಸ್ ಇದ್ದೇ ಇರ್ತದ. ಸೊ ಚೇಂಜಸ್ಗಳು ಏನಾದ್ರೂ ಮತ್ತೇನು ಇದ್ರೆ ನಿಮ್ಗೆ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ವಾಟ್ಸ್ಆಪ್ ಚಾನಲ್ ಲಿಂಕ್ ಇದೆ ಕೆಳಗಡೆ, ಅದನ್ನ ಜಾಯ್ನ್ ಆಗಿ ನಿಮಗೆ ಲೈವ್ ಅಪ್ಡೇಟ್ ಕೂಡ ಸಿಗ್ತದೆ. ಓಕೆ, ಇದೇ ಬರುವ ಹತ್ತು ಜನವರಿಯಿಂದ ನಾವು ಕನ್ನಡದ ಬ್ಯಾಚ್ ಕ್ಲಾಸಸ್ ಅನ್ನ ಎರಡನೇ ಭಾಗ ಅಂದ್ರೆ ಎರಡನೇ ಬ್ಯಾಚ್ ಇಂದ ಶುರು ಮಾಡ್ತಿದ್ವಿ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ, ಮತ್ತೆ ಏನೇನ್ ಡೀಟೇಲ್ಸ್ ಇದೆ ಅದೆಲ್ಲ ನಿಮಗೆ ಅದ್ರೊಳಗಡೆ ಸಿಗ್ತದ, ಓದ್ಕೊಳ್ರಿ. ಇಂಟ್ರೆಸ್ಟೆಡ್ ಇದ್ರೆ ಬಂದು ಜಾಯ್ನ್ ಕೂಡ ಆಗ್ಬೋದು. ಓಕೆ, ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೋದನ್ನ ಮರೆಯೋದಿಲ್ಲ. Thank you, thank you very much.